Hello, ನಮಸ್ಕಾರ. ವಾಯ್ಸ್ ಕೇಳಿಸ್ತಾ ಇಲ್ಲ, ತುಂಬಾ ಡಿಸ್ಟರ್ಬೆನ್ಸ್ ಇರೋದ್ರಿಂದ ನಾನು ವಾಯ್ಸ್ ಓವರ್ ಮಾಡ್ತೀನಿ. ಬನ್ನಿ, ಗಾರ್ಡನ್ ಅಲ್ಲಿ ಗಿಡಗಳು ಯಾವ ರೀತಿ ಚಿಗುರ್ತಾ ಇದೆ ಅಂತ ತೋರಿಸ್ತೀನಿ. ಅದೇ ರೀತಿ ಒಳಗಡೆ ಟೈಲ್ಸ್ ಎಲ್ಲ ಯಾವ ರೀತಿ ಹಾಕ್ತಾ ಇದ್ದಾರೆ, ಯಾವ್ಯಾವ ಟೈಲ್ಸ್ ಯಾವ್ಯಾವ ರೂಮಲ್ಲಿ ಹಾಕಾಗಿದೆ ಅದನ್ನು ಕೂಡ ತೋರಿಸ್ತೀನಿ. ತುಂಬಾ ಡಿಸ್ಟರ್ಬೆನ್ಸ್ ಇದೆ, ಸೊ ವಾಯ್ಸ್ ಓವರ್ ಮಾಡ್ತೀನಿ.
ಪ್ರಕೃತಿಯೊಂದಿಗಿನ ಪ್ರತಿಯೊಂದು ನಡಿಗೆಯಲ್ಲಿಯೂ ಒಬ್ಬ ವ್ಯಕ್ತಿಯು ತಾನು ಬಯಸುವುದಕ್ಕಿಂತ ಹೆಚ್ಚಿನದನ್ನು ಪಡೆಯುತ್ತಾನೆ. ಇದು ನನ್ನ ಮಾತಲ್ಲ, ತಿಳಿದವರ ಮಾತು. ಹೌದು, ಪರಿಸರ ನಮ್ಗೆ ಕೊಡುವಷ್ಟು ಆನಂದ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ನಂಬ್ತೀರಾ? ಇದು ಪಾರಿಜಾತದ ಗಿಡ. ಮೊನ್ನೆ ತಾನೇ ನಿಮ್ಗೆ ಗೊತ್ತು, ನಾವ್ ಇದನ್ನ ಟ್ರಿಮ್ ಮಾಡಿದ್ವಿ. ಚಿಗುರು ವಸಂತ ಮಾಸ ಅಂತ ಹೇಳಿ ಕಟ್ ಮಾಡಿದ್ರಿಂದ ಚೆನ್ನಾಗಿ ಚಿಗುರು ಬಂದಿದೆ. ಹೇಗಿದ್ರು ಮನೆ ಹತ್ರ ನಿಮ್ಗೆ ಏನಾಗ್ತಾ ಇದೆ ಕೆಲ್ಸ ಅಂತ ತೋರ್ಸೋಣ ಅನ್ಕೊಂಡ್ ಹೋಗಿದ್ದೆ. ಗಿಡಗಳಲ್ಲಿ ಚಿಗುರು, ಮೊಗ್ಗು, ಹೂವು ಒಂದು ನೋಟ ನಿಮ್ಗೋಸ್ಕರ ನಾನಿಲ್ಲಿ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಸಪೋಟ ನೋಡಿ, ಒಳ್ಳೆ ಸೈಜ್ ಬಂದಿದೆ ಅಲ್ವಾ? ನೋಡಿ, ನಮ್ಗೂನು ಒಂದು ಆನಂದ ಆಯ್ತು. ನಾ ಹೇಳ್ತಾ ಇದೀನಲ್ಲ, ಒಂದು ಚಿಗುರು, ಮೊಗ್ಗು, ಈಚು, ಹೂವು ಎಲ್ಲದನ್ನು ಖುಷಿ ಪಡುವಂತ ಒಂದು ಮನಸ್ಥಿತಿ ನಮ್ಗಳಿಗಿರೋದ್ರಿಂದ ಪ್ರತಿಯೊಂದನ್ನು ಆನಂದಿಸ್ತೀವಿ, ನಿಮ್ಮೊಟ್ಟಿಗೆ ಹಂಚ್ಕೊಳ್ಳುವಂತ ಒಂದು ಪುಟ್ಟ ಪ್ರಯತ್ನನೂ ಮಾಡ್ತೀವಿ. ಇದೆಲ್ಲ ಶೋ ಪ್ಲಾಂಟ್ಸ್. ಶೋ ಪ್ಲಾಂಟ್ ಪಕ್ಕದಲ್ಲಿ ನಾವು ಹಣ್ಣಿನ ಮರಗಳನ್ನ ಹಾಕಿದ್ದೀವಿ. ತುಂಬಾ ಜನ ಕೇಳ್ತಾ ಇರ್ತೀರಾ, ಬಾಳೆ ಹಾಕಿ, ಸಂಪಿಗೆ ಹಾಕಿ, ತೆಂಗು ಹಾಕಿ, ಅಡಿಕೆ ಹಾಕಿ ಎಲ್ಲ ಹಾಕಿದೀವಿ. ಹಲಸಿನಿಂದ ಹಿಡಿದು ಪ್ರತಿಯೊಂದು ಹಣ್ಣಿನ ಮರಗಳನ್ನು ಹಾಕಿದೀವಿ. ಕರಿಕೆ ಪತ್ರೆನ ಕಿತ್ಕೊಂಡ್ ಬಂದೆ ಇವತ್ತು, ಏನೋ ಒಂದ್ ರೀತಿ ಆನಂದ. ತುಂಬಾ ಜನ ಇದನ್ನ ಖುಷಿಯಿಂದ ನೋಡ್ತೀರಾ, ತುಂಬಾ ಒಳ್ಳೆ ಕಮೆಂಟ್ಸ್ ಮಾಡಿ ತಿಳಿಸ್ತೀರಾ, ಆ ಪ್ರಕೃತಿಯನ್ನ ಆನಂದಿಸ್ತೀರಾ. ಹಾಗಾಗಿ ನಾನು ಏನು, ನನ್ನ ಮನಸ್ಥಿತಿ ಏನು, ಅದ್ರ ಪ್ರಕಾರ ಶೂಟ್ ಮಾಡಿ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಇದು ಯಾವುದೇ ಇನ್ಫಾರ್ಮೇಶನ್ ಇಲ್ಲ ಅಂತ ಅನ್ಕೋಬೇಡಿ. ಇವತ್ತು ಮನೆಯಲ್ಲಿ ಟೈಲ್ಸ್ ಕೆಲಸ ನಡೀತಾ ಇರೋದ್ರಿಂದ ಏನು ಅಂತ ತೋರ್ಸೋಕೆ ನಾನಿಲ್ಲಿ ಬಂದೆ. ಹಾಗೆ ಕಾಂಕ್ರೀಟ್ ಕೂಡ ಹಾಕ್ತಾ ಇದ್ದಾರೆ, ಅದೆಲ್ಲದನ್ನು ನಿಮ್ಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಅಷ್ಟೇ ಅಲ್ಲ, ನಮ್ಮ ಮೈಸೂರಿನ ತನುಶ್ರೀ ಅವರು ಒಂದೆರಡು ಮಾತು ಹೇಳಿದ್ದಾರೆ, ಅದು ಇದೆ. ಹಾಗೆಯೇ ಮಾವಿನಕಾಯಲ್ಲಿ ದಿಢೀರಂತ ಉಪ್ಪಿನಕಾಯಿ, ಉಪ್ಪಿನಕಾಯಿ ಅನ್ನೋದಕ್ಕಿಂತ ಒಂದು ಸ್ನಾಕ್ನ ಮಾಡ್ಕೊಂಡು ತಿನ್ಬೋದು. ಅದು ನಮ್ಮ ದಾವಿಯೋ ಉಮಾದೇವಿ ಅವರು ತೋರಿಸಿದ್ದಾರೆ.
ಅಷ್ಟೇ ಅಲ್ಲ, ನಿಮ್ಗೆ ನಮ್ಮ ಲಕ್ಷ್ಯ ಅವರ ಇಂದ ಸಮ್ಮರ್ ಕ್ಯಾಂಪ್ ಇನ್ಫಾರ್ಮೇಶನ್ ಕೂಡ ಇದೆ. ಅಂದ್ರೆ ನಮ್ಮ ಮಕ್ಕಳಲ್ಲಿ ಎಲ್ಲಾ ರೀತಿಯ ಬೆಳವಣಿಗೆ ಆಗಬೇಕು. ಎಷ್ಟೋ ಜನ ತಾಯಂದ್ರಿಗೆ ಆಸೆ ಇರುತ್ತೆ, ಅದು ಏನಂದ್ರೆ ಸಂಸ್ಕಾರ ಸಂಸ್ಕೃತಿ ಏನೂ ಇಲ್ಲದೆ ಇರೋ ಮಕ್ಕಳು ಬೆಳೆಯೋದಕ್ಕಿಂತ ನಿಜವಾಗ್ಲೂ ಒಂದೊಳ್ಳೆ ರೀತಿಯಲ್ಲಿ ಸ್ಪೀಚ್ ಥೆರಪಿ ಸಿಗುತ್ತೆ, ಪರ್ಸನಲ್ ಎಂಪವರ್ಮೆಂಟ್ ಸಿಗುತ್ತೆ, ಕಾನ್ಸಂಟ್ರೇಷನ್ ಮಕ್ಕಳಲ್ಲಿ ಇಂಪ್ರೂವ್ ಆಗುತ್ತೆ, life ಸ್ಕಿಲ್ಸ್ ಅನ್ನ ಹೇಳಿಕೊಡ್ತಾರೆ. ಇದು ಲಕ್ಷ್ಯ ದೀಪ ಅಕಾಡೆಮಿ ಅವರಿಂದ ಒಂದು ಸಮ್ಮರ್ ಕ್ಯಾಂಪ್. ಲಕ್ಷ್ಯ ಅವರ ಒಂದು ಮ್ಯೂಸಿಕ್ ಕ್ಲಾಸಸ್, ಅಂದ್ರೆ ಅವರ ಒಂದು ಏನ್ ಹೇಳ್ತಾರೆ, ಸಂಸ್ಕೃತ ಸಂಸ್ಕಾರದ ಕ್ಲಾಸಸ್ಗೆ ಎಷ್ಟೋ ಜನ ನಮ್ಮ ಹೆಣ್ಮಕ್ಳು ಜಾಯಿನ್ ಆಗಿದ್ದಾರೆ. ಅಲ್ಲಿ ನೀವು ಕೂಡ ನಿಮ್ಮ ಮಕ್ಕಳನ್ನ ಸೇರಿಸ್ಬೋದು. ಅಡ್ಮಿಷನ್ಸ್ ಓಪನ್ ಇದೆ, ಅದನ್ನ ನಿಮ್ಗೆ ತೋರ್ಸ್ಕೊಳ್ಳೋಣ ಅಂತ. ಭಗವದ್ಗೀತೆ ಹೇಳ್ಕೊಡ್ತಾರೆ, ಶ್ಲೋಕ ಹೇಳ್ಕೊಡ್ತಾರೆ, ಮೆಡಿಟೇಷನ್ ಮಾಡಿಸ್ತಾರೆ, ಅದೆಲ್ಲದೂ ಇರುತ್ತೆ ನಿಮ್ಗೆ. ಅಲ್ಲಿ ನಂಬರ್ ಕೂಡ ನಾನು ಡಿಸ್ಪ್ಲೇ ಕೊಟ್ಟಿರ್ತೀನಿ. ಅಂದ್ರೆ ಅವ್ರು ಕಳಿಸುವಂತ ಒಂದು ಇನ್ಫಾರ್ಮೇಶನ್ ಡೈರೆಕ್ಟ್ ಆಗಿ ಶೇರ್ ಮಾಡ್ತೀನಿ. ಸ್ಕ್ರೀನ್ ಶಾಟ್ ತೆಗೆದು ನೀವು ಅವ್ರಿಗೆ ಕಾಲ್ ಮಾಡಿ ನಿಮ್ಮ ಮಕ್ಕಳನ್ನ ಎನ್ರೋಲ್ ಮಾಡಿಸಿ. ದಯವಿಟ್ಟು ಏನಕ್ಕೆ ಮಾಡಿಸ್ತಿರೋ ಬಿಡ್ತಿರೋ, ಇಂಥ ಕ್ಲಾಸಸ್ಗೆ ಎನ್ರೋಲ್ ಮಾಡಿಸಿ. ಇಲ್ಲಿ ನೋಡ್ತಾ ಇರೋದು ಬಿಳಿ ಸಂಪಿಗೆ, ಇದು ಅಷ್ಟು ಚೆನ್ನಾಗಿಲ್ಲ. ಕೆಂಡ ಸಂಪಿಗೆ ಮೊಗ್ಗು ನೋಡಿದ್ರಲ್ಲ ಅವಾಗ, ಅದು ಕೂಡ ಹಾಕಿದ್ದೀವಿ. ಹಾಗೆ ಹಾಗಲ್ಕಾಯಿ, ಚಿಕ್ಕ ಚಿಕ್ಕ ಹಾಗಲ್ಕಾಯಿ ಕೂಡ ಬಿಟ್ಟಿತ್ತು, ಅದನ್ನು ಕಿತ್ಕೊಂಡ್ ಕೂಡ ಬಂದ್ವಿ ಇವತ್ತು. ಯಾರೋ ಹೇಳ್ತಾರೆ ಕಿತ್ಕೊಂಡ್ ಬಂದ್ವಿ ಅನ್ಬೇಡಿ, ಹರ್ಕೊಂಡ್ ಬಂದ್ವಿ ಅನ್ಬೇಡಿ, ಬಿಡಿಸ್ಕೊಂಡ್ ಬನ್ನಿ ಅನ್ನಿ. ನೋಡಿ, ನಾಟಕೀಯವಾಗಿ ಮಾತಾಡ್ಲಿಕ್ಕೆ ನಿಜವಾಗ್ಲೂ ಬರಲ್ಲ. ನಮ್ಮ ಆಡು ಭಾಷೆ ಏನಿದೆ ನಾ ಅದ್ರಲ್ಲೇ ಮಾತಾಡ್ತೀನಿ, ನನಗ್ ಅದೇ ಕಂಫರ್ಟು. ಏನೋ ಹೇಳಕ್ ಹೋಗಿ ಇನ್ನೇನೋ ಅದು ಅರ್ಥ ಆಗೋದ್ ಬೇಡ. ನನ್ಗೆ ಹೇಗೆ ಕಂಫರ್ಟೋ, ಅಥವಾ ನಾವು ಪ್ರತಿನಿತ್ಯ ನಿಮ್ಮೆದುರಿಗೆ ಒಂದ್ ಮಾತಾಡಿ ನಿತ್ಯ ಮಾತಾಡೋದೇ ಬೇರೆ, ಅದೇನ್ ಚಂದ. ಹಾಗಾಗಿ ನಾನು ನಿತ್ಯ ಮನೆಯಲ್ಲಿ ಏನ್ ಮಾತಾಡ್ತೀನೋ ಅದೇ ಭಾಷೆಯಲ್ಲಿ ನಿಮ್ ಜೊತೆ ಮಾತನಾಡಲಿಕ್ಕೆ ಇಷ್ಟಪಡ್ತೀನಿ. ನಾವು ಕಿತ್ಕೊಂಡ್ ಬಂದೆ ಅಂತಾನೆ ಹೇಳೋದು, ಅದ್ ಹೇಗಾದ್ರೂ ಕೇಳಿಸ್ಲಿ, <laughs> ನಾವು ಕಲ್ತಿರೋದು ಹಾಗೇನೆ. ಇದು ಒಂದು ಶೋ ಪ್ಲಾಂಟ್. ಏನಂದ್ರೆ ಪ್ರತಿಯೊಂದು ಗಾರ್ಡನ್ ಅಲ್ಲೂ ಹೆಚ್ಚೆಚ್ಚು ಹಣ್ಣಿನ ಮರಗಳಿರ್ಬೇಕು, ಪ್ರಾಣಿ ಪಕ್ಷಿಗಳಿಗೆ ಉಪಯೋಗ. ಅದೇ ರೀತಿ ಹೆಚ್ಚೆಚ್ಚು ಹೂವಿನ ಗಿಡಗಳಿರ್ಬೇಕು. ಕಾರಣ ಆ ಮಕರಂದನ ಹೀರೋಕೆ ಜೇನ್ ಬರುತ್ತೆ. ನಿಮ್ಮೆಲ್ರಿಗೂ ಗೊತ್ತೇ ಗೊತ್ತಿರುತ್ತೆ, ಎಲ್ಲಿವರೆಗೂ ಜೇನು ಹುಳ ಜೇನುನೊಣ ಬದುಕಿರುತ್ತೋ ಅಲ್ಲಿವರೆಗೂ ನಾವು ಸಮೃದ್ಧಿಯಾಗಿ ಬದುಕ್ತೀವಿ. ಎಂದು ನಮ್ಮ ಪರಿಸರದಲ್ಲಿ ಜೇನು ಕಣ್ಮರೆ ಆಗುತ್ತೋ ಅಲ್ಲಿ ನಮ್ಮ ಅಂತ್ಯ. ಇದು ಬಹುಶಃ ಎಲ್ಲರಿಗೂ ಗೊತ್ತಿರತ್ತೆ, ಗೊತ್ತಿಲ್ಲದೆ ಇದ್ರೆ ತಿಳ್ಕೊಳ್ಳಿ, ನಿಮ್ಮ ಮಕ್ಳಿಗೂ ಕೂಡ ತಿಳಿಸಿ. ಜೇನು ಹುಳ ಇರುವಷ್ಟು ದಿನ ಅಷ್ಟೇ ನಮ್ಮ ಬದುಕು.
ಬನ್ನಿ, ಕಾಂಕ್ರೀಟ್ ಹಾಕ್ತಾ ಇದಾರೆ. ಇದು ಮನೆಯ ಪಕ್ಕದಲ್ಲಿ ನಾವು 5 ಫೀಟ್ ಜಾಗ, ಅಂದ್ರೆ 5 ಅಡಿ ಜಾಗನ ಬಿಟ್ಟಿದೀವಿ. ಇಲ್ಲಿ ಯಾವುದೇ ಮಣ್ಣನ್ನ ಬಿಡ್ತಾ ಇಲ್ಲ. ಕಾರಣ ಪ್ರತಿನಿತ್ಯ ಅದು ನಾವು ಓಡಾಡ್ಲಿಕ್ಕೆ ಜಾಗ ಬೇಕು. ಹಾಗೆ ದೊಡ್ಡ ದೊಡ್ಡ ಪಾಟ್ಗಳನ್ನ ತಂದು ಗಿಡಗಳನ್ನ ಹಾಕೋಣ ಮನೆ ಪಕ್ಕದಲ್ಲಿ, ಯಾಕಂದ್ರೆ ಗ್ರೀನರಿ ಕೂಡ ಬೇಕು, ಹಸಿರು ಕೂಡ ಬೇಕು. ಹಾಗೆ ಇಲ್ಲಿ ಮಣ್ಣು ಬಿಟ್ಟು ಪಾತಿ ಬಿಟ್ರೆ ಓಡಾಡ್ಲಿಕ್ಕೆ ಕಡಿಮೆ ಆಗುತ್ತೆ. ಹಾಗೆ ನಮ್ಮನೆಯವ್ರು ಹೇಳೋದು, ನಮ್ಗೆ ಆಲ್ಮೋಸ್ಟ್ ವೈಟೇ ಇಷ್ಟ ಆಗಿರೋದ್ರಿಂದ ಪ್ರತಿಯೊಂದು ಕಡೆ ವೈಟ್ ಪೇಂಟ್ ಮಾಡಿಸೋದ್ರಿಂದ, ನೀನಲ್ಲಿ ಮಣ್ಣು ಹಾಕಿದ್ರೆ ನೀರ್ ಬಿಟ್ಟ ತಕ್ಷಣ ಕೆಸರಾಗತ್ತೆ ಎಲ್ಲ, ಅದು ಯೋಚನೆ ಮಾಡು ಅಂದ್ರು. ಸರಿ, ಎಲ್ಲದು ನನ್ನಂತೆ ಅಲ್ಲ, ಕೆಲವೊಂದು ಅವರಂತೆಯೂ ನಾನು ಕೇಳ್ಬೇಕಲ್ವಾ, ಹಾಗಾಗಿ ನಾನು ಕೂಡ ಹ್ಞೂ ಅಂದೆ. ಇದು ಕಟ್ಟೆ, ಜಗಲಿ ಕಟ್ಟೆ, ಅಲ್ಲೂ ಕೂಡ ಇವತ್ತು ಕಾಂಕ್ರೀಟ್ ಹಾಕಿದ್ದಾರೆ, ಅದ್ರ ಮೇಲೆ ಟೈಲ್ಸ್ ಬರುತ್ತೆ. ಇನ್ನ ಫಸ್ಟ್ ಫ್ಲೋರ್ದು ಆಲ್ಮೋಸ್ಟ್ ಟೈಲ್ಸ್ ವರ್ಕ್ ಕಂಪ್ಲೀಟ್ ಆಗಿದೆ. ಈಗ ಅವರು ಗ್ರೌಂಡ್ ಫ್ಲೋರಿಗೆ ಬರ್ತಾರೆ. ಗ್ರೌಂಡ್ ಫ್ಲೋರ್ ಅಲ್ಲಿ ಫ್ಲೋರಿಂಗ್ ಮುಗಿಸಿ ಬಾತ್ರೂಮ್ ಹಾಕ್ತಾ ಇದಾರೆ. ಅದು ಮುಗಿಸಿ ಫ್ಲೋರಿಂಗ್ ಸ್ಟಾರ್ಟ್ ಮಾಡ್ತಾರೆ. ಫ್ಲೋರಿಂಗ್ ಮುಗಿದ್ಮೇಲೆ ಜಗಲಿ ಕಟ್ಟೆ. ಇದು ಮಾಸ್ಟರ್ ಬೆಡ್ರೂಮ್, ಅಂದ್ರೆ ನಮ್ಮ ಬೆಡ್ರೂಮ್ ಬಾತ್ರೂಮ್ ಟೈಲ್ಸ್. ಒಂದು ರೀತಿ ಕಾರ್ಪೆಟ್ ತರ ಇದೆ ಅಲ್ವಾ? ಹೌದು, ಬ್ಲಾಕ್ ಅಂಡ್ ವೈಟ್ ಕಾಂಬಿನೇಷನ್ಗೆ ಹೋಗಿದೀವಿ. ಮೊದಲನೆಯ ಒಂದು ಪ್ರಯತ್ನ ಅಂತಾನೆ ಹೇಳ್ಬೋದು. ಇಲ್ಲಿವರೆಗೂ ಬ್ಲಾಕ್ ಇಷ್ಟ ಆಗ್ತಾ ಇರ್ಲಿಲ್ಲ, ಅದೇನೋ ಗೊತ್ತಿಲ್ಲ, ನೋಡೋಣ ಈ ಸಲ ಆಗಿದ್ದಾಗ್ಲಿ ಅನ್ಕೊಂಡು ಬ್ಲಾಕ್ ಸೆಲೆಕ್ಟ್ ಮಾಡಿದೀನಿ. ಇದು ವಾಲ್ ಟೈಲ್ಸ್. ಇದರಲ್ಲಿ ಎರಡು ಟೈಪ್ ಇದೆ, ನೀವು ನೋಡ್ತೀರಾ. ಒಂದ್ ರೀತಿ ಫ್ಲೂಟ್ ತರ, ಒಂದು ಸ್ಟ್ರೈಪ್ಸ್ ತರ ಒಂದ್ ಟೈಲ್ಸ್ ಇದೆ. ಅದು ಶವರ್ ಏರಿಯಾ, ಅಂದ್ರೆ ಸ್ನಾನ ಮಾಡುವ ಶವರ್ ಬರುತ್ತಲ್ಲ, ಆ ಶವರ್ ಏರಿಯಾದಲ್ಲಿ ಆ ಸ್ಟ್ರೈಪ್ಸ್ ಇರುವಂತಹ ಟೈಲ್ಸ್ ಬರುತ್ತೆ. ಪ್ಲೇನ್ ಬ್ಲ್ಯಾಕು ಇನ್ನ ಡ್ರೈ ಏರಿಯಾಗ್ ಬರುತ್ತೆ. ಹಾಗೆ ನೆಲಕ್ಕೆ ಅದಕ್ಕೆ ಕಾಂಪ್ಲಿಮೆಂಟ್ ಮಾಡೋ ರೀತಿಯಲ್ಲಿ ಕಾರ್ಪೆಟ್ ಟೈಲ್ಸ್ ನೆಲದಲ್ಲಿ ಹಾಕಿರ್ತೀವಿ, ನೀವು ನೋಡ್ಬೋದು. ಅದು ತುಂಬಾ ಚೆನ್ನಾಗ್ ಅನ್ಸ್ತು ಆ ಕಾಂಬಿನೇಷನ್. ಅಲ್ಲಿ ನೋಡಿ ಅವರು ಡಿಸ್ಪ್ಲೇ ಹಾಕಿದಾಗ ಇದಿಷ್ಟು ಟೈಲ್ಸ್ ಎಲ್ಲ ನಾವು ಟ್ರೋವೆಯಲ್ಲಿ ತಂದಿರೋದ್ರಿಂದ ನಿಮ್ಗೆ ಬ್ಯಾಂಗ್ಳೂರಲ್ಲೂ ಟ್ರೋವೆ ಇದೆ, ದಾವಣಗೆರೆಯಲ್ಲಂತೂ ಬ್ಯೂಟಿಫುಲ್ ಡಿಸ್ಪ್ಲೇ ಶೋರೂಮ್ ಇದೆ ಟ್ರೋವೆದು, ನೀವು ಹೋಗಿ ನೋಡ್ಬೋದು. ತಗೊಳ್ಳದಿದ್ರು ಪರವಾಗಿಲ್ಲ, ಒಂದ್ಸಲ ನೋಡ್ಕೊಂಡು ನಿಮ್ಗೆ ಒಂದು ಐಡಿಯಾ ಬರುತ್ತೆ, ಆಮೇಲೆ ನೀವು ತಗೋಬೋದು. ಇದು ಹಿತ್ಲ ಕಡೆಯಲ್ಲಿರುವಂತ ಜನರಲ್ ಅಂದ್ರೆ ಕಾಮನ್ ಟಾಯ್ಲೆಟ್ ಬಾತ್ರೂಮ್. ಒಂದು ಇಂಡಿಯನ್ ಟಾಯ್ಲೆಟ್ ಕೂಡ ಮಾಡ್ಸಿದೀವಿ ನಾವು. ಹೇಗಾದ್ರೂ ಇರ್ಲಿ, ಒಂದ್ ಇರ್ಬೇಕು ಮನೆಯಲ್ಲಿ, ಹಾಗಾಗಿ ಒಂದ್ ಇಂಡಿಯನ್ ಟಾಯ್ಲೆಟ್ ಮಾಡ್ಸಿದೀವಿ. ಇನ್ನೆಲ್ಲಾ ಬಾತ್ರೂಮ್ಗೂ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಇದೆ. ಹಾಗೆ ನಮ್ಮ ವರ್ಕರ್ ಅಲ್ಲಿ ಏನ್ ಕೆಲಸ ಮಾಡ್ತಾ ಇದ್ರು ಅವ್ರ ಮಗ ಕೂಡ ಇವತ್ತು ಸುಮ್ನೆ ಓಡಾಡ್ಕೊಂಡಿದ್ದ ಬಂದು, ಅವನನ್ನು ಒಂಚೂರು ಮಾತಾಡ್ಸ್ದೆ. ಪಾಪಚ್ಚಿ ಅವನು ವಿಡಿಯೋ ಕ್ಯಾಮ್ರಾ ನೋಡಿ ಖುಷಿಯಿಂದ ಓಡಾಡ್ತಾ ಇದ್ದ.
ಅಪ್ಪಿ, ನಿನ್ನ ಹೆಸರೇನು? ಲೋಹಿತಾ. ಎಲ್ಲಿ ಓದ್ತಿರೋದು ನೀನು?
Chaitanya Primary School.
ಚೈತನ್ಯ. ಎಷ್ಟನೇ ಕ್ಲಾಸು?
Fourth ಅಲ್ಲ, ಫಿಫ್ತ್.
ರಿಸಲ್ಟ್ ಬಂತಾ? ಫಿಫ್ತಾ? ರಿಸಲ್ಟ್ ಬಂತಾ? ಸಾರಿ ಸಾರಿ.
ಹಾಗೆ ಕಿಟಕಿ ಮೀನ್ಸ್ ಫ್ರೇಮ್ ರೆಡಿ ಆಗಿದೆ ಕಿಟಕಿದು, ಅದನ್ನ ಹಾಕ್ತಾ ಇದ್ರು. ಬನ್ನಿ ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಏನ್ ವರ್ಕ್ ಆಗಿದೆ ಅಂತ ತೋರಿಸ್ತೀನಿ ನಿಮ್ಗೆ.
ಯಾರಾದ್ರೂ ಮನೆ ಕಟ್ಟಿಸ್ತಾ ಇದ್ರೆ ಟೈಲ್ಸ್ ಹಾಕಿದ್ರೆ ನೀವು ದಯವಿಟ್ಟು ಅದನ್ನ ಮೊದಲು POP ಹಾಕಿಸ್ಬಿಡಿ. POP ಹಾಕ್ಸಿದ್ಮೇಲೆ ಬೇರೆ ವರ್ಕರ್ಸ್ ಯಾರೇ ಎಷ್ಟೇ ಓಡಾಡಿದ್ರು ಯಾವುದೇ ರೀತಿ ಸ್ಕ್ರಾಚಸ್ ಬರಲ್ಲ. ಇಲ್ಲಿ ನೋಡಿ, ಇದಕ್ಕೆ ನಾವು ಫಸ್ಟ್ POP ಹಾಕಿಸ್ಬಿಟ್ವಿ. ಟೈಲ್ಸ್ ಹಾಕಿದ್ವಿ, ಸ್ವಲ್ಪ ದಿನ ಆಗಿತ್ತು ಹಾಕ್ಸಿದ್ವಿ. ಸೊ ಇವಾಗ ಎಲೆಕ್ಟ್ರಿಷಿಯನ್ಸ್ ಆಗ್ಲಿ, ಪ್ಲಂಬರು, ಅವರು ಇವರು ಯಾರೇ ಓಡಾಡಿದ್ರು ನಮ್ಮನೆಲ್ಲ ಸ್ಕ್ರಾಚ್ ಆಗಲ್ಲ, ಟೈಲ್ಸ್ ಚೆನ್ನಾಗಿರತ್ತೆ. ಸೊ ಪೇಂಟ್ ಆದ್ಮೇಲೆ ಇದು, ಇದಾದ್ಮೇಲೆ ಮತ್ತೆ ಪೇಂಟು. ಇದು ನಮ್ಮ ಮೀನ್ಸ್ ಮಗನ ಬೆಡ್ರೂಮ್, ಇನ್ನೊಂದು ಮಾಸ್ಟರ್ ಬೆಡ್ರೂಮ್. ಅಲ್ಲಿ ಅವನ್ಗೆ ಬ್ಲೂ ಇಷ್ಟ, ಚಿಕ್ಕಂದಿಂದನೂ ಅಷ್ಟೇ, ಏನ್ ಬೇಕು ಬ್ಲೂ ಬ್ಲೂ ಬ್ಲೂ. ಹಾಗಾಗಿ ಅವನ್ಗೆ ನೋಡಿ ಇಷ್ಟು ದೊಡ್ಡವನಾದ್ಮೇಲೆ ಬಾತ್ರೂಮ್ಗೆ ಯಾವ ಕಲರ್ ಬೇಕು, ಬ್ಲೂ ಬೇಕು ಅಂತ. ಸೇಮ್ ಕಾನ್ಸೆಪ್ಟು ಸ್ಟ್ರೈಪ್ಸ್ ವೆಟ್ ಏರಿಯಾಗೆ, ಇಲ್ಲಿ ನೋಡ್ತಾ ಇದ್ರಲ್ಲ ಸ್ಟ್ರೈಪ್ಸ್, ಇದು ವೆಟ್ ಏರಿಯಾಗೆ. ಹಾಗೆ ನಿಶ್ ಕೂಡ ಮಾಡ್ಸಿದೀವಿ, ಅಂದ್ರೆ ಒಂದು ಗೂಡ್ ತರ ಮಾಡ್ಸಿದೀವಿ ಬಾತ್ರೂಮ್ ಅಲ್ಲಿ. ಹಾಗೆ ಪ್ಲೇನ್ ಟೈಲ್ಸ್ ಡ್ರೈ ಏರಿಯಾಗೆ ಸೇಮ್ ಸ್ಕೈ ಬ್ಲೂ. ಹಾಗೆ ನೆಲಕ್ಕೆ white and sky blue combination ಅಲ್ಲಿ ಫ್ಲೋರ್ ಟೈಲ್ಸ್ ಬರುತ್ತೆ. ಸೊ ಯಾವ್ದು ಕೂಡ ತುಂಬಾ ಗ್ಲಾಸಿ ಇಲ್ಲ, ಸ್ವಲ್ಪ ಮ್ಯಾಟೆ ಹೋಗಿದೀವಿ ಈ ಸಲ. ಆಲ್ಮೋಸ್ಟ್ ಯಾವ್ದು ಗ್ಲಾಸಿ ಇಲ್ಲ, ಬಟ್ ಆಲ್ಮೋಸ್ಟ್ ಕಿಚನ್ ಮಾತ್ರ ಗ್ಲಾಸಿ ಹೋಗ್ತೀನಿ ಅನ್ಕೊಂಡಿದೀನಿ. ನೋಡೋಣ, ವುಡ್ ವರ್ಕ್ ಶುರು ಆದ್ಮೇಲೆ ಅದ್ರ ಬಗ್ಗೆ ಗೊತ್ತಾಗತ್ತೆ. ಇದು ಕಂಪ್ಲೀಟ್ ಆಗಿ POP ಹಾಕಿರೋದ್ರಿಂದ ನನ್ನ ಮನ್ಸಿಗೆ ಈಗ ಸಮಾಧಾನ. ಯಾಕಂದ್ರೆ ಈ ಓಡಾಡ್ತಾರೆ, ಸ್ಕ್ರಾಚ್ ಆಗತ್ತೆ, ಸ್ಕ್ರಾಚ್ ಆಗತ್ತೆ, ಪ್ರತಿ ದಿನ ಅದೇ ಒಂದು ಟೆನ್ಷನ್ ಆಗಿತ್ತು. ಇದು ಆಲ್ಮೋಸ್ಟ್ ಕಬ್ಬಿಣದ ಕೆಲಸ ಎಲ್ಲ ನಡೀತಾ ಇದೆ, ಫ್ಯಾಬ್ರಿಕೇಶನ್ ವರ್ಕು. ಹಾಗೆ ಇದು ಪಕ್ಕದಲ್ಲಿ 5 ಫೀಟ್ ಜಾಗದಲ್ಲಿ ಕಾಂಕ್ರೀಟ್ ಹಾಕ್ತಾ ಇದ್ದಿದ್ದು. ಎರಡೆರಡು ನಿಮಿಷದ ಒಂದೊಂದು ಕ್ಲಿಪ್ಪಿಂಗ್ ತಗೊಂಡು ಇಟ್ಕೊಂಡಿದ್ದೀನಿ ನಾನು. ಅಲ್ಲಿಂದ ಮನೆಗೆ ಹೊರಟ್ವಿ.
ಇಲ್ಲಿ ನೀವು ನೋಡ್ತಾ ಇರೋದು ದೋರಣಶಿಕಾಯಿ ಅಂತ ನಾವು ಕರಿತೀವಿ, ಇದಕ್ಕೆ ಇನ್ನೊಂದು ಹೆಸರು ಇರ್ಬೋದು. ನಾವು ಸ್ಕೂಲ್ ಡೇಸಲ್ಲಂತೂ ಸಿಕ್ಕಾಪಟ್ಟೆ ಎಲ್ಲಿ ಸಿಕ್ಕರು ಕಿತ್ಕೊಂಡು ತಿಂತಾ ಇದ್ವಿ. ಅವಾಗ ನಮ್ಮ ಕಾಂಪೌಂಡಲ್ಲೆಲ್ಲ, ಅಂದರೆ ರೈಲ್ವೆ ಕ್ವಾರ್ಟರ್ಸ್ ಬೇಲಿಗಳಲ್ಲೆಲ್ಲ ಬೆಳೆದಿರ್ತಿತ್ತು. ತುಂಬ ಅಪರೂಪ ಮಾರ್ಲಿಕ್ಕೆ ಇರ್ತಿದ್ರು. ಆಫ್ಕೋರ್ಸ್ ಮಾರ್ಲಿಕ್ಕೆ 1 ರೂಪಾಯಿ 2 ರೂಪಾಯಿಗೆಲ್ಲ ಸಿಗೋತು ಅವಾಗ. ಇವಾಗ ಯಾರು ಬೇಲಿಯಲ್ಲೆಲ್ಲ ಎಲ್ಲಿ ಬಿಟ್ಟರು ತಿನ್ನಲ್ಲ, ಇಲ್ಲೇ ಬಿಟ್ಟಿತ್ತು. ಇವಾಗ ಸ್ಕೂಲ್ ರಜಾ ಇರೋದ್ರಿಂದ ಸ್ಕೂಲ್ ಮಕ್ಕಳು ಯಾರು ಇಲ್ಲ, ನಮಗೆ ಸಿಕ್ತು ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ ಇಷ್ಟೊಂದು ಸಿಕ್ತು. ಭಾಳ ಅಪರೂಪಕ್ಕೆ ನಮ್ಗೆ ಹಣ್ಣಾಗಿರೋದು ಸಿಕ್ಕಿರೋದು, ಯಾವಾಗಲೂ ಕಾಯಿ ಸಿಗ್ತಾಯಿತ್ತು. ಇದೇ ನೋಡಿ ಅಲ್ವಾ ಸಂತೋಷ. ದುಡ್ಡು ಕೊಟ್ಟರೆ ಸಿಗ್ಬೋದು, ಬಟ್ ನಾವು ಕಿತ್ಕೊಂಡು ತಿನ್ನೋದ್ರಲ್ಲಿ ಇರೋ ಸಂತೋಷ ಯಾವ್ದ್ರಲ್ಲೂ ಸಿಗಲ್ಲ. ಇವಾಗ ನೋಡಿ ಪೂಜೆಗೆ ಹೂವು, ಮಾವಿನ ಎಲೆ ಎಲ್ಲ ಕಿತ್ಕೊಂಡು ಹೋಗ್ತಾ ಇದೀವಿ.
ಇನ್ನು ನಮ್ಮ ದಾವಿಯೋ ಉಮಾ ಮೇಡಮು ಮಾವಿನಕಾಯಿನ ದಿಢೀರ್ ಅಂತ ರುಚಿಕರವಾಗಿ ಕಲ್ಸ್ಕೊಂಡು ಹೇಗ್ ತಿನ್ಬೋದು ಅಂತ ತೋರ್ಸ್ಕೊಟ್ಟಿದ್ದಾರೆ. ಅದು ನಮ್ಮ ಚೇತನ ಗಾಣದ ಎಣ್ಣೆನ ಬಳಸ್ಬಿಟ್ಟು. ಬನ್ನಿ recipe ನ ಅವ್ರ ಬಾಯಲ್ಲೇ ಕೇಳೋಣ. ತುಂಬಾ ಅಚ್ಚುಕಟ್ಟಾಗಿ ಪಟ್ ಅಂತ ಹೇಳ್ಕೊಟ್ಟಿದ್ದಾರೆ, ಎಷ್ಟು ಫಾಸ್ಟ್ ಆಗಿ. ತುಂಬಾ ಫೇವ್ರೆಟ್ ಇದು ಈ ಸೀಸನ್ ಅಲ್ಲಿ ಎಲ್ಲರಿಗೂ. ಅದರಲ್ಲೂ ತೋತಾಪುರಿ ಕಾಯಿ ಬಳಸ್ಕೊಂಡು ಮಾಡ್ಕೊಂಡು ತಿಂದು ನೋಡಿ, ಕಮೆಂಟ್ ಮಾಡಿ ನಮ್ಗೂನು ತಿಳಿಸಿ ನಿಮ್ಗೆ ಇಷ್ಟ ಆಯ್ತಾ ಅಂತ. ಇದಕ್ಕೆ ಒಂದು ಬೇಕು, ಅದು ಗುರಳ್ ಪುಡಿ, ಅಂದ್ರೆ ಹುಚ್ಚೆಳ್ ಪುಡಿ.
ಚಿಕ್ಕ ಚಿಕ್ಕ ಮಾವಿನಕಾಯಿ ಪೀಸ್ಗಳು ಹೆಚ್ಕೊಂಡಿರ್ಬೇಕು. ಅದಕ್ಕೆ ಇಷ್ಟು ಉಪ್ಪು, ಇದು ನಮ್ಮಲ್ಲಿ ನಾವು ಕುರ್ಶಿನಿ ಗುರಾಳ್ ಪುಡಿ ಅಂತೀವಲ್ಲ, ಅದು ಇಷ್ಟು, ಅದನ್ನು ಹಾಕಬೇಕು ಒಂದು ಸ್ಪೂನು. ಆಮೇಲೆ ಇಷ್ಟು ಖಾರದ ಪುಡಿ, ನಿಮ್ಮ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಸಕ್ಕರೆ ಹಾಕಬೇಕು. ಎಷ್ಟು ಒಂದು ಸ್ಪೂನ್ ಸಕ್ಕರೆ ಹಾಕಿ. ಎಣ್ಣೆ ಒಂದು ನಾವು ಡೈಲಿ ಉಪಯೋಗಿಸೋ ಎಣ್ಣೆನೇ ಒಂದು ಅರ್ಧ ಸ್ಪೂನ್ ಹಾಕಿದರೆ ಸಾಕಷ್ಟು. ಹಸಿದೆ ಎಲ್ಲದು. ಇದು ಹೀಗೆ ಮಿಕ್ಸ್ ಮಾಡೋದು. ಇದನ್ನೊಂದು 2-3 ನಿಮಿಷ ಬಿಟ್ಟರೆ ಇದೆಲ್ಲ ಕ್ಲೀನಾಗಿ ಉಪ್ಪು ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಾಗುತ್ತೆ. ಇಲ್ಲ ಗರಿ ಕ್ರಿಸ್ಪಿಯಾಗಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದನ್ನು ಇಷ್ಟ ಆಯ್ತು ಬೌಲಿಗೆ ಹಾಕ್ಕೊಂಡು ತಿನ್ನೋದೀಗ.
ಇದು ಲಕ್ಷದ್ವೀಪ ಅವರ ಅಕಾಡೆಮಿಯ ಸಮ್ಮರ್ ಕ್ಯಾಂಪ್. ನಿಮ್ಮ ಮಕ್ಕಳಿಗೆ ಅವರ ಓವರ್ ಆಲ್ ಒಂದು ಡೆವಲಪ್ಮೆಂಟಿಗೆ ಬೇಕಾದಂತ ಅತ್ಯಮೂಲ್ಯವಾದ ಕ್ಲಾಸಸ್. ಪ್ಲೀಸ್ ಜಾಯಿನ್ ಮಾಡಿ.
ನಮಸ್ಕಾರ. ನಿಮ್ಮ ಮಕ್ಕಳಿಗೆ ಅರ್ಥಪೂರ್ಣವಾದ ಕಡಿಮೆ ಸ್ಕ್ರೀನ್ ಟೈಮ್ ಇರುವಂಥ ಬೇಸಿಗೆ ಶಿಬಿರ ಹುಡುಕ್ತಿದ್ದೀರಾ? ಅದಕ್ಕೆ ಒಂದೇ ಪರಿಹಾರ, ರೋಲ್ the dice ಸಂಸ್ಥೆಯಿಂದ ಆಯೋಜಿಸಿರುವ ವಿಶಿಷ್ಟವಾದ 21 ದಿನಗಳ ಬೇಸಿಗೆಯ ಚಾಲೆಂಜ್ಗಳು. ಇಲ್ಲಿ ಮಕ್ಕಳಿಗೆ ಕತೆಗಳು, ಚಟುವಟಿಕೆಗಳು, ಪ್ರಶ್ನೋತ್ತರಗಳು, ಶ್ಲೋಕ, ಪದಬಂಧ ಜೊತೆಗೆ ಭಾರತೀಯ ಪಾರಂಪರಿಕ ಜ್ಞಾನ ಕೂಡ ತಿಳಿಯುವ ಒಂದು ಅವಕಾಶ ಇದೆ. ಇದ್ರ ಜೊತೆಗೆ ಹಳೆಯ ಕಾಲದ ಆಕರ್ಷಕ ಆಟಗಳ ಅನುಭವನೂ ಇದೆ. ಕಲಿತಾರೆ ಮಕ್ಕಳು, ಕರಕುಶಲ ಕೆಲಸ ಮಾಡ್ಬೋದು, ಕುಟುಂಬದೊಟ್ಟಿಗೆ ಒಟ್ಟಿಗೆ ಕಲಿಯೋ ಒಂದು ಅವಕಾಶನೂ ಕೂಡ ಇದೆ. ಪ್ರತಿಯೊಂದು ಚಾಲೆಂಜ್ ಕಂಪ್ಲೀಟ್ ಮಾಡಿದ ಮಕ್ಕಳಿಗೆ ಸ್ಟಾರ್ ತಂದ್ಕೊಡುತ್ತೆ. ಇದು 8ರಿಂದ 13 ವರ್ಷದ ಮಕ್ಕಳಿಗೆ ಸೂಕ್ತ ಆಗಿದೆ. ಮತ್ತು ಅತ್ಯುತ್ತಮ ಬೆಸ್ಟ್ ಅಂದರೆ ಇದನ್ನು ನೀವು ಮನೆಯಿಂದನೇ ಮಾಡ್ಬೋದು, ಎಲ್ಲಿ ಬೇಕಿದ್ರೂ ಅಲ್ಲಿಂದ ಮಾಡ್ಬೋದು, ಅದು ಕಡಿಮೆ ಸ್ಕ್ರೀನ್ ಟೈಮ್ ಮೂಲಕಾಂತರ. ಈ ಶಿಬಿರ ಶುರುವಾಗೋದು ಏಪ್ರಿಲ್ 28ರಿಂದ. ನೋಂದಾಯಿಸೋಕ್ಕೆ ಕೊನೆ ದಿನ ಏಪ್ರಿಲ್ 23. ಈ ಶಿಬಿರದಿಂದ ಮಕ್ಕಳಿಗೆ ಭಾರತದಲ್ಲಿರುವ ಸಾಂಸ್ಕೃತಿಕ ಒಂದು ಮೌಲ್ಯಗಳನ್ನು ಪರಿಚಯ ಮಾಡಿಕೊಟ್ಟು ಅವಕ್ಕೆ ಒಂದು ಬೆಸೆಯತನ ಮಾಡಿ ನಮ್ಮ ದೇಶದ ಬಗ್ಗೆ ಒಂದು ಹೆಮ್ಮೆ, ಗೌರವ ಎಲ್ಲ ಮೂಡಿಸುವಂಥ ಶಿಬಿರ. ಸೊ ನೋಂದಾಯಿಸ್ಕೊಳ್ಳೋಕ್ಕೆ ನಮ್ಮ ಇದನ್ನು ಭೇಟಿ ಮಾಡಿ.